Sirimana ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನ ಮತ್ತೊಂದು ವಿಡಿಯೋದೊಂದಿಗೆ ಬಂದಿದ್ದೇನೆ. ಈ ದಿನದ ವಿಡಿಯೋ ತುಂಬ ವಿಶೇಷವಾಗಿದೆ ಸ್ನೇಹಿತರೆ. ದಯಮಾಡಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ದಯಮಾಡಿ ಸ್ಕಿಪ್ ಮಾಡಬೇಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಈ ದಿನ ನಮ್ಮ ಸಹಜ ಸಾವಯವ ಕೈತೋಟದಲ್ಲಿ ನಾನೊಂದು ಜೇನು ಪೆಟ್ಟಿಗೆಯನ್ನು ಇಟ್ಟಿದ್ದೇನೆ ಸ್ನೇಹಿತರೆ. ಆ ಜೇನು ಪೆಟ್ಟಿಗೆ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಅದರಲ್ಲಿ ಜೇನು ಹುಳುಗಳು ತುಂಬ ಕುಟುಂಬ ತುಂಬ ಬಲವಾಗಿದೆ. ತುಂಬ ಬಲವಾಗಿರೋದ್ರಿಂದಲೇ ಅದಕ್ಕೆ ಸೂಪರ್ ಕೊಟ್ಟಿದ್ದೇನೆ. ಆ ಸೂಪರ್ ಕೊಟ್ಟಿರೋದನ್ನು ಕೂಡ ನಾನು ಅದೊಂದು ವಿಡಿಯೋ ಮಾಡಿ ಕೂಡ ಈ ನಾನು ಯೂಟ್ಯೂಬಲ್ಲಿ ಹಾಕಿದ್ದೇನೆ, ನೀವೆಲ್ಲ ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಇವತ್ತು ನಾನು ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ಈ ನಮ್ಮ ಜೇನು ಪೆಟ್ಟಿಗೆಗೆ ಒಂದು ಸಮಸ್ಯೆ ಬಂದಿದೆ. ಏನು ಸಮಸ್ಯೆಪ್ಪ ಅಂತ ಹೇಳಿದರೆ, ಅದನ್ನು ಈ ಈ ನೋಡ್ತಾ ಇದ್ದೀರಲ್ಲ, ಈ ನಮ್ಮ ಕಿಟಿಕಿಯಲ್ಲಿ ರಾತ್ರಿ ವೇಳೆ ಈ ಜೇನುಹುಳು ಬಂದು ಸೌಂಡ್ ಮಾಡ್ಕೊತ ಏನೋ ಒಂದು ರೀತಿ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಅದಕ್ಕೆ ನಮ್ಮ ಶ್ರೀಮತಿಯವರು ಹೇಳಿದರು, ಏನೋ ಜೇನು ಹುಳುಗಳಿಗೆ ತೊಂದರೆ ಆಗಿರಬೇಕು, ಹೋಗಿ ಒಂದು ಸಲ ಬಾಕ್ಸ್ ನೋಡ್ಕೊಂಬನ್ನಿ, ಜೇನು ಪೆಟ್ಟಿಗೆಗೆ ಏನಾದ್ರು ತೊಂದರೆ ಆಗಿದೆಯಾ ಅಂತ ಹೇಳಿದರು. ಸರಿ ನೋಡೋಣ ಅಂತ ಹೋದೆ. ಹೋಗಿ ನೋಡಿದರೆ ಭಾಳ ವಿಶೇಷವಾಗಿತ್ತು. ಇಷ್ಟೊಂದು ಸೇಫ್ಟಿ ಕ್ರಮಗಳನ್ನು ಇವು ವಹಿಸ್ತವೆ ಅಂತ ಖಂಡಿತ ನನಗೆ ಆಶ್ಚರ್ಯ ಆಯಿತು ಸ್ನೇಹಿತರೆ. ಅದನ್ನು ನಾನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತೇಳಿ ಈ ವಿಡಿಯೋ ಮಾಡಿದ್ದೇನೆ. ದಯಮಾಡಿ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ಉತ್ತಮವಾದ ಮಾಹಿತಿ ಇದೆ. ಜೇನುಹುಳುಗಳು ನಮಗೆ ಎಷ್ಟು ಸ್ನೇಹಿತರಾಗಿದ್ದಾರೆ, ಪರಿಸರಕ್ಕೆ ಸ್ನೇಹಿಯಾಗಿದ್ದಾರೆ, ನಮ್ಮ ನಿಸರ್ಗದಲ್ಲಿ ಪರಾಗಸ್ಪರ್ಶವನ್ನು ಮಾಡುವ ಮೂಲಕ ನಮ್ಮ ಮಾನವ ಸಂಕುಲ ಭೂಮಿ ಮೇಲೆ ಇರಲಿಕ್ಕೆ ಪರೋಕ್ಷವಾಗಿ ಕಾರಣವಾಗಿದ್ದಾವೆ. ಅವುಗಳ ಬಗ್ಗೆ ಇರ್ತಕ್ಕಂಥ ವಿಡಿಯೋವನ್ನು ದಯಮಾಡಿ ಕೊನೆವರೆಗೂ ನೋಡಿ. ನೋಡಿ ಸ್ನೇಹಿತರೆ, ನಾನು ಹೋಗಿ ರಾತ್ರಿ ವೇಳೆಯೇ ಆಗಲೇ ಜೇನುಹುಳು ಬಂದು ಕಿಟಕಿಯಲ್ಲಿ ಸೌಂಡ್ ಮಾಡಿದ್ದಕ್ಕೆ ಹೋಗಿ ಈ ರೀತಿ ಒಂದು ದಿನ ಅಲ್ಲ, ನಿತ್ಯನೂ ಈಗ ಸುಮಾರು ಒಂದು ವಾರದಿಂದ ಮಾಡ್ತಾಯಿದ್ದೀನಿ. ಹೋಗಿ ನೋಡಿದರೆ ಅಲ್ಲಿ ಒಂದು ಹಲ್ಲಿ ಬಂದು ಕೂತಿದೆ. ಅದು ಹಗಲು ವೇಳೆ ಬರೋದೇ ಇಲ್ಲ, ಅದು ರಾತ್ರಿ ವೇಳೆ ಮಾತ್ರ ಬಂದು ಈ ರೀತಿ ಕೂತ್ಕೊಳ್ಳುತ್ತೆ.
ಅದು ಒಂದೊಂದೇ ಏನಾದರೂ ಜೇನುಹುಳುಗಳು ಎದ್ದುಬಿಟ್ರೆ ಅದನ್ನು ಕ್ಯಾಚ್ ಮಾಡೋಣ ಅಂತ ಹೊಂಚಾಕಿರುತ್ತೆ. ಸ್ನೇಹಿತರೆ, ಈ ಪಲ್ಲಿ ಬಂದು ಈ ರೀತಿ ಹಲ್ಲಿ ಅಂತಲೂ ಕರಿತೀವಿ, ನಮ್ಮ ಕಡೆಗೆ ಪಲ್ಲಿ ಅಂತಲೂ ಕೂಡ ಕರೀತಾರೆ. ಇದು ಎಷ್ಟು ಕಾತ್ರದಿಂದ ಕಾಯ್ತಾ ಇರುತ್ತೆ ಅಂದರೆ ಯಾವುದನ್ನಾರು ಒಂದು ನೆಗರಿಸ್ಕೊಂಡು ಹೋಗೋಣ ಅಂತ. ಬಟ್ ಅವ್ಯಾವು ಕೂಡ ಗುಂಪನ್ನು ಬಿಟ್ಟು ಅಗಲೋದಿಲ್ಲ. ಅವುಗಳು ಡೋರನ್ನು ಅಂದರೆ ದ್ವಾರವನ್ನು ಎಲ್ಲವೂ ಬಂದುಬಿಟ್ಟು ಒಟ್ಟಾಗಿ ಕುಳಿತುಕೊಂಡು ದ್ವಾರವನ್ನು ಬಂದ್ ಮಾಡಿಬಿಡ್ತವೆ. ಪಲ್ಲಿ ಅಥವಾ ಹಲ್ಲಿ ಆ ದ್ವಾರದ ಮೂಲಕ ಒಳಗಡೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯಾಗಿ ಇವು ಬಂದ್ ಮಾಡ್ಕೊಂಡ್ಬಿಡ್ತವೆ. ನೋಡಿ ಸ್ನೇಹಿತರೆ, ಎಂತಹ ಬುದ್ಧಿವಂತಿಕೆ. ನಾನು ನೋಡೋಣ ಈ ಹಲ್ಲಿಯನ್ನು ಓಡಿಸಿದ ಮೇಲೆ ಏನಾಗುತ್ತೆ ಅಂಥೇಳಿ ಕಾಯ್ತಾ ಇದ್ದೆ. ಹಲ್ಲಿಯನ್ನು ನಾನು ಸ್ವಲ್ಪ ಸೌಂಡ್ ಮಾಡಿ ಓಡಿಸಿದೆ. ಆಮೇಲೆ ಅದು ಪಕ್ಕಕ್ಕೆ ಹೋಯಿತು. ಪಕ್ಕಕ್ಕೆ ಹೋದರೆ ಮತ್ತೆ ಬರುತ್ತೆ ಅಂಥೇಳಿ ನಾನು ಇನ್ನೂ ಸ್ವಲ್ಪ ಅದಕ್ಕೆ ಒಂದು ಸಣ್ಣ ಕಡ್ಡಿಯಿಂದ ಡಿಸ್ಟರ್ಬ್ ಮಾಡಿ ಅಲ್ಲಿಂದ ದೂರ ಹೋಗುವಂತೆ ನಾನು ನೋಡಿಕೊಂಡೆ. ಆ ಹಲ್ಲಿ ಜಾಗವನ್ನು ಖಾಲಿ ಮಾಡಿದ ನಂತರ ಈ ಜೇನುಹುಳುಗಳು ಹೊರಗಡೆ ಇದ್ದಂಥ ಜೇನುಹುಳುಗಳೆಲ್ಲ ಒಂದೊಂದಾಗಿ ಒಳಗಡೆಗೆ ಹೋಗಲಿಕ್ಕೆ ಶುರು ಮಾಡ್ತವೆ. ಖಂಡಿತ ನನಗೆ ಆಶ್ಚರ್ಯ ಆಯಿತು. ಆ ಹುಳು ಬಂದು ನನ್ನನ್ನು ಕಿಟಕಿಯಲ್ಲಿ ಸೌಂಡ್ ಮಾಡಿ ಕರ್ಕೊಂಡೋಗಿ ನಿತ್ಯವೂ ನನಗೆ ಈ ಕೆಲಸವನ್ನು ಕೊಡ್ತಾ ಇದೆಯಲ್ಲ, ಖಂಡಿತ ಅದು ಕರೀತಾ ಇದೆಯಾ ಅಥವಾ ಬೆಳಕಿಗೋಸ್ಕರ ಕಿಟಕಿ ಹತ್ರ ಬಂದು ಆ ರೀತಿ ಸೌಂಡ್ ಮಾಡ್ತಾ ಇದೆಯಾ ಅನ್ನಿಸ್ತದೆ. ನೋಡಿ, ಈ ದ್ವಾರ ಎಷ್ಟು ಇನ್ನೇನು ಒಂದೆರಡು ಮೂರು ಉಳ್ಕೊಂಡಿದ್ದಾವೆ, ಅವು ಕೂಡ ಒಳಗೆ ಹೋಗೋ ಚಾನ್ಸಸ್ ಇದೆ. ಅಂದರೆ ಹಲ್ಲಿ ಬಂದಾಗ ಹಲ್ಲಿ ಒಳಗಡೆ ಹೋಗಬಾರ್ದು ಅಂತ ಈ ಕೆಲಸಗಾರ ಹುಳುಗಳಲ್ಲಿ ಕೆಲವರು ಸೈನಿಕರಿದ್ದ ಇದ್ದ ಹಾಗೆ ಅವರು ಬಂದುಬಿಟ್ಟು ಇಲ್ಲಿ ಹಲ್ಲಿಗೆ ಪ್ರವೇಶ ಆಗಬಾರ್ದು ಅಂತ ಪ್ರವೇಶ ದ್ವಾರವನ್ನು ಬಂದ್ ಮಾಡಿಬಿಡ್ತವೆ. ಸೊ ಇದು ನನಗೆ ಭಾಳ ವಿಶೇಷ ಅನ್ನಿಸ್ತು. ಸ್ನೇಹಿತರೆ, ನೀವು ಭಾಳಷ್ಟು ಅನುಭವಿಗಳು ಕೂಡ ಇದ್ದೀರಿ. ಈ ರೀತಿ ಆಗ್ತಾ ಇರೋದು ನೀವು ಅನುಭವಿಸಿರ್ಬೋದು ಅಥವಾ ನೀವು ನೋಡಿರ್ಬೋದು. ಹಾಗೇನಾದ್ರು ಇದ್ದರೆ ಕಾಮೆಂಟ್ ಮೂಲಕ ತಿಳಿಸಿ. ನಾನು ಆ ಹಲ್ಲಿ ಬಂದು ಬೆಳಕಿಗೆ ಬಂದಿರುತ್ತೋ ಅಥವಾ ಇದಕ್ಕೆ ತೊಂದರೆ ಆದಾಗ ನನಗೆ ಹೇಳಲಿಕ್ಕೆ ಅಂತ ಬಂದಿರುತ್ತೋ ಖಂಡಿತ ನನಗೆ ಗೊತ್ತಿಲ್ಲ. ಅದು ಕಾಕತಾಳೀಯವೋ ಅಥವಾ ಸತ್ಯವೋ ನೀವೇ ನಿರ್ಧರಿಸಿ ಕಾಮೆಂಟ್ ಮೂಲಕ ನನಗೆ ಉತ್ತರಿಸಿ. ಈ ವಿಡಿಯೋವನ್ನು ರಾತ್ರಿ ವೇಳೆ ಮಾಡಿದ್ದರಿಂದ ಸರಿಯಾಗಿ ಸ್ಪಷ್ಟವಾಗಿ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ದಯಮಾಡಿ ಕ್ಷಮಿಸಿ. ಇದುವರೆಗೆ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು ಸ್ನೇಹಿತರೆ. ಇನ್ನೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೇನೆ. ದಯಮಾಡಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂಥೇಳಿ ಕೇಳ್ಕೊಳ್ತಾ ಉತ್ತಮವಾದ ವಿಡಿಯೋದೊಂದಿಗೆ ಇನ್ನೊಮ್ಮೆ ಭೇಟಿಯಾಗೋಣ.